ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಕಾರಣಾಂತರಗಳಿಂದ ಪದ್ಮಗಂಧಿನಿ ಕಥೆಯನ್ನು ಇನ್ನು ಮುಂದೆ ನಾನೇ ಹೇಳ್ತೀನಿ, ಕೇಳಿ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಾ ಅಲ್ವಾ? ಪದ್ಮಗಂಧಿನಿ ಸಂಚಿಕೆ 111. ತಂದೆ ಎಂಬ ಪದಕ್ಕೆ ತನ್ನ ಎದೆಯಲ್ಲಿನ ಕದವನ್ನು ಅದಾಗಲೇ ಮುಚ್ಚಿ ತಿಂಗಳುಗಳೇ ಉರುಳಿವೆ. ಊಟ ಮುಗಿಸಿ ಬಂದು ಓದಬೇಕು ಎಂದು ಪುಸ್ತಕವನ್ನು ತೊಡೆಯ ಮೇಲೆ ಇಟ್ಟುಕೊಂಡವಳಿಗೆ ಆದಿ ಹೇಳಿದ ಮಾತುಗಳೇ ಪ್ರತಿಧ್ವನಿಸುತ್ತಿದೆ. ಈಗ ಮಡಿಲಿನಲ್ಲಿರುವ ಪುಸ್ತಕದ ಮೇಲೆ ಅರಿವಿಲ್ಲ. ಒಳ ಬಂದ ಆದಿಗೆ ಯಾವುದೋ ಆಲೋಚನೆಯಲ್ಲಿ ಮುಳುಗಿರುವ ತನ್ನ ಮಡದಿ ಕಂಡಿದ್ದಳು. ಅವಳ ಎದುರಿಗೆ ಹೋಗಿ ನಿಂತವನು, ಧೃತಿ, ಇನ್ನೂ ಆ ವಿಷಯದ ಬಗ್ಗೆ ಯೋಚಿಸುತ್ತಿದ್ದೀಯ? ನಿನ್ನ ಮನದಲ್ಲಿ ಏನಿದೆ ಎಂದು ತಿಳಿಯದೆ ಹಾಗೆಲ್ಲ ಮಾತನಾಡಿದೆ. ನಿನ್ನ ತಂದೆಯನ್ನು ನೋಡಲು ನಿನಗೆ ಇಷ್ಟ ಇಲ್ಲ ಎಂದರೆ ಇನ್ನು ಯಾವತ್ತೂ ಬಲವಂತ ಮಾಡುವುದಿಲ್ಲ. ಆ ವಿಷಯವನ್ನು ಮರೆತು ಮೊದಲಿನ ಹಾಗೆ ಇರು ಎಂದನು. ಇಲ್ಲ, ಆ ವಿಷಯದ ಬಗ್ಗೆ ನಾನು ಯೋಚಿಸುತ್ತಿಲ್ಲ ಎಂದರೆ ಮತ್ತೆ ಯಾಕೆ ಇಷ್ಟು ಡಲ್ಲಾಗಿದ್ದೀಯಾ ಎಂದು ಮರುಪ್ರಶ್ನೆ ಮಾಡಿದನು. ನನಗೆ ಯಾಕೋ ಇತ್ತೀಚೆಗೆ ಓದಿನ ಮೇಲೆ ಆಸಕ್ತಿಯೇ ಇಲ್ಲ. ಓದಬೇಕು ಎಂದು ಕುಳಿತುಕೊಳ್ಳುತ್ತಿದ್ದ ಹಾಗೆ ಮಂಗಳ ಇಲ್ಲ ಅಮ್ಮ ನೆನಪಿಗೆ ಬರುತ್ತಾರೆ. ನಾನು ಎಷ್ಟೇ ಮನಸ್ಸಿಟ್ಟು ಓದಬೇಕು ಎಂದು ಪ್ರಯತ್ನ ಪಟ್ಟರೂ ಕೂಡ ಏಕಾಗ್ರತೆ ನನ್ನಲ್ಲಿ ಇಲ್ಲ ಎನಿಸುತ್ತದೆ. ಓದಲು ನನ್ನಿಂದ ಆಗುತ್ತಿಲ್ಲ. ಕಾಲೇಜಿಗೆ ಹೋದರೂ ಅಷ್ಟೇ, ಕ್ಯಾಂಪಸ್ಸಿನಲ್ಲಿ ಮಂಗಳಾಳನ್ನು ನೆನೆದು ನೋವಾಗುತ್ತದೆ. ಇನ್ನು ಕ್ಲಾಸಿನಲ್ಲಿ ಕುಳಿತುಕೊಳ್ಳುತ್ತಿದ್ದ ಹಾಗೆ ನನ್ನ ಪಕ್ಕದಲ್ಲಿ ಮಂಗಳ ಇಲ್ಲವಲ್ಲ ಎನ್ನುವ ನೋವು ನನ್ನನ್ನು ಕಾಡುತ್ತದೆ. ಇತ್ತೀಚೆಗೆ ಓದಿಗೂ ನನಗೂ ಆಗಿ ಬರಲ್ಲ ಅನಿಸುತ್ತಿದೆ ಎಂದು ಬೇಸರದಲ್ಲಿ ಹೇಳಿದವಳ ಮಾತು ಕೇಳಿದವನು, ಧೃತಿ, ನಿನಗೆ ಓದಿನ ಮೇಲೆ ಕಾನ್ಸಂಟ್ರೇಷನ್ ಯಾಕೆ ಬರುತ್ತಿಲ್ಲ ಎಂದರೆ ಇಷ್ಟು ದಿನ ಕಾಲೇಜಿಗೆ ಹೋಗಿಲ್ವಲ್ಲ, ಅದಕ್ಕೆ ಹೀಗಾಗುತ್ತಿದೆ. ಇಷ್ಟಕ್ಕೆ ಯಾರಾದರೂ ಇಷ್ಟು ಬೇಜಾರು ಮಾಡ್ಕೋತಾರಾ? ನಿನಗೆ ಎಲ್ಲವೂ ಮೊದಲಿನಂತಾಗಲು ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತದೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಇರಬೇಕು. ಎಷ್ಟೇ ಸಮಯ ಹಿಡಿದರೂ ಮಂಗಳ ಮೊದಲಿನ ಹಾಗೆ ನನ್ನ ಜೊತೆ ಕಾಲೇಜಿಗೆ ಬರುತ್ತಾಳಾ ಅಥವಾ ಅಮ್ಮನ ನೆನಪು ನನ್ನಿಂದ ಮಾಸಿ ಹೋಗುತ್ತದ? ಬೇಡ, ನನಗೆ ಈ ಓದು ಯಾವುದು ಬೇಡ ಎಂದು ಹೇಳಿದವಳ ಗಂಟಲು ಕಟ್ಟಿದಂತಾಯಿತು. ಅದು ಅವಳ ಅಸಹಾಯಕತೆ, ಆ ಕ್ಷಣದ ನಿರ್ಧಾರ ಅಷ್ಟೇ. ಧೃತಿ, ಏನಾಗಿದೆ ನಿನಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದೀಯಾ? ನಮ್ಮ ಗುರಿ ಸಾಧನೆ ಎನ್ನುವುದು ನದಿಗಳ ಹಾಗೆ ನೇರವಾಗಿರಬೇಕು. ನದಿಗಳನ್ನು ನೋಡು, ಅವುಗಳಿಗೆ ಎಷ್ಟೇ ಬೆಟ್ಟ ಗುಡ್ಡ ತೊರೆ ಹಳ್ಳ ಏನೇ ಅಡ್ಡ ಬಂದರೂ ಅವುಗಳ ಗುರಿ ಮಾತ್ರ ಅಚಲವಾಗಿರುತ್ತದೆ. ಎಷ್ಟೇ ಕಷ್ಟ ಆದರೂ ಏನೇ ಅಡ್ಡ ಬಂದರೂ ಎಲ್ಲವನ್ನು ದಾಟಿಕೊಂಡು ಹೋಗಿ ಸಾಗರವನ್ನು ಸೇರುತ್ತವೆ. ನದಿಗಳ ಗುರಿ ಅಚಲವಾಗಿದ್ದರಿಂದ ಅವುಗಳಿಗೆ ಸಾಗರವನ್ನು ಸೇರಲು ಸಾಧ್ಯವಾಗುತ್ತದೆ. ಯಾವ ವಿಷಯದಲ್ಲಾದರೂ ನೀನು ನಿರ್ಧಾರಗಳನ್ನು ಬದಲಾಯಿಸಬಹುದು, ಆದರೆ ಓದಿನ ವಿಷಯದಲ್ಲಿ ಮಾತ್ರ ನಿನ್ನ ನಿರ್ಧಾರ ಒಂದೇ ಆಗಿರಬೇಕು ಎಂದವನ ಮಾತು ಕೇಳಿ ಅವನನ್ನೇ ನೋಡುತ್ತಾ ಉಳಿದಳು.
ಅವನು ಹೇಳಿದ ಅಷ್ಟೂ ಮಾತಲ್ಲಿ ಎಷ್ಟು ಅರ್ಥವಾಯಿತೋ ಅವಳಿಗೆ ಗೊತ್ತು. ಅವಳು ರೆಪ್ಪೆ ಮಿಟುಕಿಸದೆ ತನ್ನನ್ನೇ ನೋಡುತ್ತಿರುವುದನ್ನು ನೋಡಿದವನು ಯಾಕೆ ಹಾಗೆ ನೋಡ್ತಾ ಇದ್ದೀಯಾ ಎಂದನು. ನಿಮಗೆ ಇಷ್ಟೊಂದು ನಾಲೆಡ್ಜ್ ಎಲ್ಲಿಂದ ಬಂತು ಎಂದು ನೋಡ್ತಿದ್ದೇನೆ. ನಿಮ್ಮ ತಲೆಯಲ್ಲಿರುವ ನಾಲೆಡ್ಜನ್ನು ಹಾಗೆ ನನ್ನ ತಲೆಗೆ ಹೇಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಬಹುದು ಎಂದು ಯೋಚಿಸುತ್ತಿದ್ದೇನೆ ಎಂದು ಮುಗುಳು ನಕ್ಕು ಹೇಳಿದಳು. ಇಷ್ಟರವರೆಗೆ ಬಾಡಿದ ಅವಳ ಮುಖ ಈಗ ಅರಳಿದ್ದನ್ನು ನೋಡಿ, ಧೃತಿ, ಎಷ್ಟು ಬೇಗ ನಿನ್ನ ಮುಖದ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ತೀಯಾ, ಅದು ಹೇಗೆ ಸಾಧ್ಯ ಎಂದನು. ತಕ್ಷಣಕ್ಕೆ ಏನೋ ಹೊಳೆದಂತೆ, ನಿಮಗೆ ಫೇಸ್ ರೀಡಿಂಗ್ ಬರುತ್ತದಾ ಎಂದಿದ್ದಳು. ಬರುತ್ತೆ, ಆದರೆ ನನ್ನ ಹೆಂಡತಿಯ ಫೇಸ್ ಮಾತ್ರ ರೀಡ್ ಮಾಡುವುದು ನಾನು ಎಂದು ತಾನೂ ಕೂಡ ಮುಗುಳು ನಕ್ಕು ಹೇಳಿದನು. ಏನಿಲ್ಲ, ಎಲ್ಲ ಸುಳ್ಳು ಎಂದು ಕುಳಿತಲ್ಲಿಂದ ಮೇಲೆದ್ದು ನಿಂತಳು. ಯಾವುದು ಸುಳ್ಳು ಎಂದು ತಾನೂ ಕೂಡ ಅವಳ ಎದುರು ನಿಂತನು. ಅದೇ ಫೇಸ್ ರೀಡಿಂಗ್ ಎಂದಳು. ನನ್ನ ಫೇಸ್ ರೀಡಿಂಗ್ ಸುಳ್ಳು ಎಂದು ನೀನೇ ಅದು ಹೇಗೆ ಹೇಳ್ತೀಯಾ ಎಂದು ಅವಳ ಮುಂದೆ ಕೈಕಟ್ಟಿ ನಿಂತನು. ಅದು ಆವತ್ತು ಅದೇನೋ ನವರಸಗಳನ್ನು ಅರೆದು ಕುಡಿದಿದ್ದೀಯಾ ಎಂದು ಹೇಳಿದ್ರಲ್ಲ, ಅದು ಸುಳ್ಳಲ್ಲವಾ? ಮುಖ ಊದಿಸಿಯೇ ಹೇಳಿದಳು. ಅಂದು ತಾನು ಆಡಿದ ಮಾತನ್ನು ನೆನೆದವನು, ಹೇ ಧೃತಿ, ಅದು ಸುಳ್ಳಲ್ಲ, ನಾನು ನಿಜವನ್ನೇ ಹೇಳಿದ್ದು. ನೀನು ಇರುವುದು ಕೂಡ ಹಾಗೆಯೇ ಎಂದನು. ಏನಿಲ್ಲ, 9ರಲ್ಲಿ ಒಂದು ಸುಳ್ಳು ಹೇಳಿದ್ರಿ ನೀವು ಎಂದಳು. ಅವನಿಗೆ ಯಾವುದು ಸುಳ್ಳು ಎಂದು ಅರಿವಾಗದೆ, 9ರಲ್ಲಿ ಒಂದು ಸುಳ್ಳ? ಯಾವುದು? ರೌದ್ರನಾ ಎಂದನು. ತಕ್ಷಣಕ್ಕೆ ಅವನೇ ಮಾತು ಮುಂದುವರಿಸಿ, ರೌದ್ರ ಅಂತೂ ಅಲ್ವೇ ಅಲ್ಲ, ಆವತ್ತು ಕಾಲೇಜಿನಲ್ಲಿ ಆ ನಂದಿಯ ಮುಂದೆ ನೀನು ಮಹಾಕಾಳಿಯಾಗಿದ್ದನ್ನು ನಾನೇ ನೋಡಿದ್ದೇನಲ್ಲ ಎಂದವನು ಮತ್ತೆ ಯಾವುದು ಎಂದು ಆಲೋಚಿಸುವಂತೆ ನಟಿಸಿದನು. ಅದು ಅದು ಶೃಂಗಾರ ಎಂದು ಹೇಳುವವಳಿಗೆ ಮುಖದ ಮೇಲೆ ನಾಚಿಕೆ ಆವರಿಸಿತು. ಆ ಪದವನ್ನು ಹೇಳುವಾಗ ಅವಳಿಗೆ ಅಂಜಿಕೆ ಕಾಡಿತು. ಅವಳ ಮಾತು ಕೇಳಿಕೊಂಡು ಹುಬ್ಬು ಬೆಸೆದವನಿಗೆ ಮನದಲ್ಲಿ ತುಂಟ ಆಲೋಚನೆಯೊಂದು ಮೂಡಿತು. ಅದು ನಿಜವೇ ಎಂದವನ ಮಾತು ಕೇಳಿ ಕಣ್ಣುಗಳನ್ನು ಅಮಟೆ ಗಾತ್ರ ಮಾಡಿದಳು. ಕಣ್ಣುಗಳನ್ನು ಅಷ್ಟು ದಪ್ಪ ಮಾಡಿದರೆ ಸತ್ಯ ಸುಳ್ಳಾಗುವುದಿಲ್ಲ ಎಂದವನು ಅವಳ ಅತಿ ಸಮೀಪಕ್ಕೆ ಹೋಗಿ ಅವಳ ನಡುವನ್ನು ಹಿಡಿದು ತನ್ನೆಡೆಗೆ ಸೆಳೆದುಕೊಂಡವನನ್ನು ನೋಡಿ ತಬ್ಬಿಬ್ಬುಗೊಂಡಳು ಹುಡುಗಿ. ಅದಾಗಲೇ ಅವಳ ಹೃದಯದ ಬಡಿತ ಏರುಪೇರಾಗಿತ್ತು. ನಾನು ನಿನ್ನ ಸಮೀಪ ಬಂದಾಗ ನಿನ್ನ ಮುಖದಲ್ಲಿ ಮೂಡುವ ಈ ನಾಚಿಕೆಯ ಲಜ್ಜೆಯೇ ಶೃಂಗಾರ ಎಂದನು. ಅವನ ಎದೆಯ ಮೇಲೆ ಕೈಯಿರಿಸಿದವಳಿಗೆ ಕತ್ತೆತ್ತಿ ಅವನನ್ನು ನೋಡಲು ಕೂಡ ಆಗುತ್ತಿಲ್ಲ. ಮದುವೆಯಾದಾಗಿನಿಂದ ಆದಿ ಎಂದಿಗೂ ಧೃತಿಯ ಜೊತೆ ಈ ರೀತಿ ನಡೆದುಕೊಂಡಿರಲಿಲ್ಲ. ಅವನ ಈ ರೀತಿಯ ಚರ್ಯೆ ಹೊಸತೆನಿಸಿತು. ಅದಾಗಲೇ ಅವಳ ತನುವೆಲ್ಲ ನಡುಗಲು ಶುರುವಾಯಿತು. ಅವನ ಸಮೀಪ ಇದ್ದಷ್ಟು ಅವಳು ಉಸಿರಾಡುವುದನ್ನು ಕೂಡ ಮರೆತಂತೆ ನಿಂತುಬಿಟ್ಟಳು. ನನ್ನನ್ನು ಬಿಡಿ ಎಂದು ತಡೆ ತಡೆದು ನುಡಿದವಳಿಗೆ ಇಂದಿನ ಪರಿಸ್ಥಿತಿ ಅವಳಿಗೆ ಗೊತ್ತು. ಏನು ಬಿಡಬೇಕಾ? ಯಾಕೆ? ನಾನು ನನ್ನ ಹೆಂಡತಿಯನ್ನು ತಬ್ಬಿರುವುದು ಯಾಕೆ ಬಿಡಬೇಕು ಎಂದವನಿಗೆ ಮೀಸೆಯ ಮರೆಯಲ್ಲಿ ಮುಗುಳು ನಗೆ ಹಾದು ಹೋಯಿತು. ನಾನು ಓದಿಕೊಳ್ಬೇಕು ಮತ್ತೆ ಬಾಯಿಗೆ ಬಂದದ್ದನ್ನು ಹೇಳಿದಳು. ಈಗಷ್ಟೇ ಓದಲು ಇಂಟರೆಸ್ಟ್ ಇಲ್ಲ ಎಂದು ಹೇಳುತ್ತಿದ್ದೆ. ಅದು ಅದು ಎಂದವಳಿಗೆ ಏನು ಮಾತನಾಡುವುದು ಎಂದು ತಿಳಿಯಲಿಲ್ಲ.
ಮದುವೆಯಾಗಿ ಇಷ್ಟು ದಿನ ಆದರೂ ಬ್ರಹ್ಮಚರ್ಯವನ್ನು ಶಿರಸಾವಹಿಸಿ ಪಾಲಿಸುತ್ತಿದ್ದೇನೆ. ಇನ್ನೂ ಎಷ್ಟು ದಿನ ನನ್ನನ್ನು ಬ್ರಹ್ಮಚಾರಿಯಾಗಿ ಮಾಡಬೇಕು ಎಂದುಕೊಂಡಿದ್ದೀಯಾ ಎಂದು ಅವಳ ಹಿಡಿತ ಬಿಗಿ ಮಾಡುತ್ತಲೇ ಹೇಳಿದಳು. ಆದಿಯ ಮಾತು ಕೇಳಿದಾಗಲೇ ತಮ್ಮಿಬ್ಬರದು ಸಂಸಾರ ಇನ್ನೂ ಶುರುವಾಗಿಲ್ಲ ಎಂದು ಅರಿವಾಗಿದ್ದು ಅವಳಿಗೆ. ಹೌದಲ್ವಾ, ಇವರು ಹೇಳುವುದು ಸರಿಯಿದೆ. ಹೆಂಡತಿಯಾಗಿ ನನ್ನ ಕರ್ತವ್ಯವನ್ನು ನಾನು ಯಾಕೆ ನಿಭಾಯಿಸುತ್ತಿಲ್ಲ? ಇವರು ಕೂಡ ನನ್ನನ್ನು ಪ್ರೀತಿಸುತ್ತಿದ್ದಾರೆ, ನಾನು ಕೂಡ ಇವರನ್ನು ಅಷ್ಟೇ ಪ್ರೀತಿಸುತ್ತಿದ್ದೇನೆ. ಹಾಗಿದ್ದಾಗ ನಮ್ಮಿಬ್ಬರ ಮಧ್ಯೆ ಈ ಅಂತರ ಯಾಕೆ? ಇಬ್ಬರು ಒಂದೇ ಬೆಡ್ ಮೇಲೆ ಮಲಗಿದರೂ ಕೂಡ ಒಂದೇ ಒಂದು ದಿನವೂ ನನ್ನ ಕೈ ಸೋಕಿದವರಲ್ಲ ಇವರು. ಇನ್ನೆಷ್ಟು ದಿನ ಅಂತ ನಾವಿಬ್ಬರು ದೂರ ಇರುವುದು ಎಂದು ಯೋಚಿಸಿದವಳು ಇಷ್ಟರವರೆಗೆ ಅವನಿಂದ ಬಿಡಿಸಿಕೊಳ್ಳಲು ಪರದಾಡುತ್ತಿದ್ದಳು. ಆದರೆ ಈಗ ನಿಧಾನವಾಗಿ ತನ್ನ ಕೈಗಳನ್ನು ಆದಿಯ ಹಿಂದೆ ತಂದು ತಾನೂ ಕೂಡ ಅವನನ್ನು ಲಘುವಾಗಿ ತಬ್ಬಿದವಳು, ನೀವು ಒಪ್ಪಿಗೆ ಕೊಟ್ಟರೆ ಇವತ್ತೇ ನಿಮ್ಮ ಬ್ರಹ್ಮಚರ್ಯಕ್ಕೆ ನಾಂದಿ ಹಾಡೋಣ ಎಂದವಳ ಮಾತು ಕೇಳಿ ಪೆಚ್ಚಾಗುವ ಸರದಿ ಈಗ ಆದಿಯದ್ದು. ಅವಳ ಮಾತು ಕೇಳಿ ತಕ್ಷಣಕ್ಕೆ ಅವಳಿಂದ ದೂರ ಸರಿದವನು, ಧೃತಿ, ನಾನು ತಮಾಷೆ ಮಾಡಿದೆ ಅಷ್ಟೆ. ಈಗಷ್ಟೇ ಕಾಲೇಜಿಗೆ ಹೋಗುತ್ತಿದ್ದೀಯ, ಮೊದಲು ಓದಿನ ಕಡೆ ಗಮನ ಕೊಡು ಎಂದವನು ನನಗೆ ನಿದ್ದೆ ಬರುತ್ತಿದೆ, ಮಲಗುತ್ತೇನೆ ಎಂದು ಹೋಗಿ ಹಾಸಿಗೆಯ ಮೇಲೆ ಅಡ್ಡಾದನು. ತನ್ನ ಮಾತಿನಿಂದ ಅವಳಿಗೆ ಬೇಜಾರಾಗಿದೆ ಎನ್ನುವ ಅನುಮಾನ ಅವನಿಗೆ. ಹಾಸಿಗೆ ಮೇಲೆ ಹರಡಿದ ಪುಸ್ತಕಗಳೆಲ್ಲವನ್ನೂ ಎತ್ತಿಟ್ಟವಳು ಕೋಣೆಯ ಲೈಟ್ ಆಫ್ ಮಾಡಿ ಸೀದಾ ಹೋಗಿ ಅಂಗಾತ ಮಲಗಿದ್ದವನ ಎದೆಯ ಮೇಲೆ ಮಲಗಿದಳು. ಮಡದಿ ತನ್ನ ಎದೆಯ ಮೇಲೆ ತಲೆ ಇರಿಸುತ್ತಿದ್ದ ಹಾಗೆ ಹೊಸ ಅನುಭವವಾಗಿತ್ತು ಅವನಿಗೆ. ತಾನೂ ಕೂಡ ಅವಳ ಭುಜ ಬಳಸಿದವನು, ಧೃತಿ, ಇದೇನು ಮಾಡ್ತಿದ್ದೀಯಾ ಎಂದನು. ಮಲಗ್ತಿದ್ದೀನಿ ಎಂದು ಒಂದೇ ಪದ ಹೇಳಿ ಸುಮ್ಮನಾದಳು. ಆದಿ ಕೂಡ ಸುಮ್ಮನೆ ಮಲಗುತ್ತಿದ್ದ ಹಾಗೆ ನಿಮಿಷಗಳ ತರುವಾಯ ಮತ್ತೆ ಅವನ ಎದೆಯ ಮೇಲೆ ತನ್ನ ಬೆರಳಿನಿಂದ ಚಿತ್ತಾರ ಬಿಡಿಸಲು ಶುರು ಮಾಡಿದಳು. ಅವಳ ಚಿತ್ತಾರ ಬಿಡಿಸುವಿಕೆ ಇವನಿಗೆ ಕಚಗುಳಿ ಇಟ್ಟಂತಾಯಿತು. ಧೃತಿ, ಸುಮ್ಮನೆ ಮಲಗು ಎಂದು ಅವಳ ಕೈ ಹಿಡಿಯುತ್ತಿದ್ದ ಹಾಗೆ ತಲೆ ಎತ್ತಿ ಅವನ ಕೆನ್ನೆಗೆ ತುಟಿ ಸೋಕಿಸುತ್ತಿದ್ದ ಹಾಗೆ ಆದಿಗೆ ಮಾತುಗಳೇ ಮರೆತಂತಾಗಿತ್ತು. ಮಂಗಳ, ನೀನು ನಿಜಕ್ಕೂ ಅದೃಷ್ಟ ಮಾಡಿದ್ದೀಯ. ಧ್ರುವಪ್ಪನಂಥ ಗಂಡನನ್ನು ಪಡೆಯಲು ಏಳೇಳು ಜನ್ಮ ಪುಣ್ಯ ಮಾಡಿರಬೇಕು. ಆ ಪುಣ್ಯ ನಿನಗೆ ಸಿಕ್ಕಿದೆ ನೋಡು. ಕೆಲವು ಹುಡುಗರು ಪ್ರೀತಿ ಎಂಬ ಹೆಸರಿನಲ್ಲಿ ಮೋಸ ಮಾಡುವವರೇ ಹೆಚ್ಚು. ನಿನ್ನೆ ಒಬ್ಬಳು, ಇಂದು ಇನ್ನೊಬ್ಬಳು, ನಾಳೆ ಮಗದೊಬ್ಬಳು ಎಂದು ಪ್ರೀತಿಯ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಜೀವನದ ಜೊತೆ ಆಟ ಆಡುವವರೇ ಹೆಚ್ಚು. ಕೆಲವು ಗಂಡಸರು ಮದುವೆಯಾದ ಮೇಲೆ ಅವಳ ಭಾವನೆಗಳಿಗೆ ಬೆಲೆ ಕೊಡದೆ ಅವಳನ್ನು ಕೇವಲ ಒಂದು ಹೆಣ್ಣಾಗಿ ನೋಡಿ ಹೆಂಡತಿಗೆ ಹಾಸಿಗೆಯ ಮೇಲೆ ಮಾತ್ರ ಪ್ರೀತಿ ತೋರಿಸುವಂಥವರು ಇರುವಾಗ ಧ್ರುವಪ್ಪ ನಿನ್ನನ್ನು ಒಂದು ದಿನವೂ ಆ ದೃಷ್ಟಿಯಲ್ಲಿ ನೋಡದೆ ಪುಟ್ಟ ಮಗುವನ್ನು ಆರೈಕೆ ಮಾಡುವ ಹಾಗೆ ಮಾಡುತ್ತಿದ್ದಾರೆ. ನಿನ್ನ ಸ್ಥಿತಿಯನ್ನು ನೋಡಿ ನಿನ್ನನ್ನು ದೂರ ಮಾಡದೆ ಮದುವೆಯಾಗಿ ನಿನ್ನನ್ನು ಹೂವಿನ ಹಾಗೆ ನೋಡಿಕೊಳ್ಳುತ್ತಿದ್ದಾರೆ. ಅವರು ನಿನ್ನ ಮೇಲೆ ಇಟ್ಟಿರುವ ಅಗಾಧವಾದ ಪ್ರೀತಿಗೋಸ್ಕರವಾದರೂ ಬೇಗ ಹುಷಾರಾಗಿ ಅವರ ಪ್ರೀತಿಗೆ ಒಂದು ಅರ್ಥ ಕೊಡು ಮಂಗಳ.
ಪ್ರತಿದಿನದಂತೆ ಇಂದೂ ಕೂಡ ಬಿಸಿ ನೀರಿನಿಂದ ಮಂಗಳಾಳ ದೇಹ ಒರೆಸಿ ಬಟ್ಟೆ ತೊಡಿಸುವಾಗ ನೀರಜ ತನ್ನಂತಾನೇ ಮಂಗಳ ಜೊತೆ ಒಬ್ಬೊಬ್ಬಳೇ ಮಾತನಾಡಲು ಶುರು ಮಾಡಿದಳು. ಧ್ರುವ ಮಂಗಳ ಮನೆಗೆ ಕರೆತಂದಾಗಿನಿಂದ ಅವಳ ಮೇಲೆ ಅವನ ಪ್ರೀತಿ ಎಷ್ಟಿದೆ ಎಂದು ಅರಿತಿದ್ದಾಳೆ ನೀರಜ. ಇಷ್ಟರವರೆಗೆ ನೀರಜ ಆಡಿದ ಮಾತುಗಳನ್ನು ಮಂಗಳ ಮನಸ್ಸು ಕೇಳಿಸಿಕೊಂಡಿದೆ ಎನ್ನುವಂತೆ ಮಂಗಳ ಒಂದು ಕಣ್ಣಿನಿಂದ ಒಂದು ಹನಿ ಜಿನುಗಿತು. ಅದನ್ನು ನೀರಜ ನೋಡಲೇ ಇಲ್ಲ. ಎಂದಿನಂತೆ ಅವಳಿಗೆ ಬಟ್ಟೆ ತೊಡಿಸಿ ಇನ್ನೇನು ಹೊರಗೆ ಹೋಗಬೇಕು ಎನ್ನುವಾಗ ಮಂಗಳ ಕೈಬೆರಳು ಅಲುಗಿಸಿದ್ದು ನೀರಜಾಳ ಕಣ್ಣಿಗೆ ಬಿದ್ದಿತು. ಒಂದು ಬಾರಿ ಅಷ್ಟೇ ಅವಳು ನೋಡಿದ್ದು. ಇಲ್ಲ, ಇಷ್ಟು ತಿಂಗಳುಗಳ ಕಾಲ ಹೀಗೆ ಇವಳ ದೇಹವನ್ನೆಲ್ಲ ಅಲುಗಿಸಿ ಸ್ವಚ್ಛ ಮಾಡಿ ಬಟ್ಟೆ ಹಾಕುತ್ತೇನೆ. ಒಂದು ದಿನವೂ ದೇಹದ ಯಾವ ಭಾಗವನ್ನು ಅಲುಗಿಸದವಳು ಇವತ್ತು ಹೇಗೆ ಅಲುಗಿಸುತ್ತಾಳೆ? ಎಲ್ಲೋ ನನ್ನ ಭ್ರಮೆ ಇರಬೇಕು ಎಂದು ಕಣ್ಣು ಕಣ್ಣು ಬಿಟ್ಟಿದ್ದ ಮಂಗಳಾಳನ್ನೇ ನೋಡುತ್ತಾ ನಿಂತಳು. ಮತ್ತೊಮ್ಮೆ ಮಂಗಳ ಬೆರಳು ಅಲುಗಿಸಿದ್ದನ್ನು ನೋಡಿದವಳಿಗೆ ಖುಷಿಯಾಗಿ ಬಿಟ್ಟಿತು. ಅದು ನನ್ನ ಭ್ರಮೆಯಲ್ಲ, ನಿಜ ಎಂದುಕೊಂಡವಳು ಧ್ರುವಪ್ಪಾ, ಧ್ರುವಪ್ಪ, ಬೇಗ ಬನ್ನಿ ಇಲ್ಲಿ ಎಂದು ಬಾಗಿಲ ತನಕ ಹೋಗಿ ಜೋರಾಗಿ ಕೂಗಿಕೊಂಡಳು. ಹೊರಗಿದ್ದ ಧ್ರುವ ನೀರಜ ಕೂಗುವುದನ್ನು ನೋಡಿ ಹೆದರಿ ಓಡಿ ಬಂದಿದ್ದನು. ಮುಂದುವರಿಯುವುದು. ಧನ್ಯವಾದಗಳು.